ದಿವಂಗತ ಭೀಮಣ್ಣ ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ ಎ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಆದಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಯಡಿಯೂರಪ್ಪನವರೇ ಭೀಮಣ್ಣ ಖಂಡ್ರೆಯವರ ಸುಪುತ್ರ ಶ್ರೀ ಸಚಿವರಾದಂಥ ಈಶ್ವರ ಖಂಡ್ರೆಯವರ ನನ್ನ ಸಚಿವ ಸಹೋದ್ಯೋಗಿಗಳೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ವೀರಪ್ಪ ಮೊಯ್ಲಿ ಅವರೇ ಹ ಜ ಪಟೇಲ್ ಅವ್ರ ಮಗ ಮಹಿಮಾ ಪಟೇಲ್ ಅವರು ಈ ಮೈಕ್ ಅನ್ನ ಸರ್ ಮಾಡಿಕೊಂಡಿದಾರೆ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಶ್ರೀ ವೀರಪ್ಪ ಮೈಲಿಯವರೇ ಶಾಸಕ ಮಿತ್ರರೇ ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಪೂಜ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಬಂಧು ವಗಿನಿಯರೇ ಮಾಧ್ಯಮದ ಸ್ನೇಹಿತರೆ ಭಾಳ ಸಮಯ ಆಗಿದೆ ಆದ್ದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ನಾನು ಈಶ್ವರ್ ಖಂಡ್ರಿ ಅವರಿಗೆ ಮನವಿ ಮಾಡಿದ್ದೆ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ ಹೋಗಬೇಕು ಅಂತಂತಂದರೆ ಅವರು ಮುಂದೆ ಮಾತಾಡಿ ಮುಂದೆ ಮಾತಾಡಿ ಅಂತೇಳಿ ಕೊನೆಗೆ ತಗೊಂಬಂದು ಇಟ್ಟಿದ್ದಾರೆ ನನಗೆ ಅದೇನೇ ಆಗಲಿ ಭೀಮಣ್ಣರು ನಾಡು ಕಂಡಂಥ ಅಪರೂಪದ ರಾಜಕಾರಣಿ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥದ್ದು ನನ್ನ ಭಾವನೆ ಒಬ್ಬ ಹೋರಾಟಗಾರ ರಾಜಕೀಯದಲ್ಲಿ ಹೋರಾಟ ಮಾಡಲಿಕ್ಕೆ ಎಲ್ರಿಗೂ ಆಗಲ್ಲ ಆದರೆ ಭೀಮಣ್ಣ ಖಂಡ್ರೆಯವರು ತಮ್ಮ ಹೋರಾಟದ ಮೂಲಕನೇ ಅವರ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿದ್ದರು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದರು ಅವರು ಸ್ವಾತಂತ್ರ್ಯ ಚಳುವಳಿಯಲ್ಲೇ ಮಹಾತ್ಮ ಗಾಂಧೀಜಿಯವರಿಂದ ಪ್ರೇರಿಪಿತರಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥದನ್ನು ಕೂಡ ನಾವು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ ಅಷ್ಟೇ ಅಲ್ಲ ಕರ್ನಾಟಕ ಏಕೀಕರಣ ಇದರಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದರು ಅದನ್ನು ಹೋರಾಟ ಮಾಡಿ ಇವತ್ತು ಏನಾದರೂ ಬೀದರ್ ಕರ್ನಾಟಕದಲ್ಲೇ ಉಳಿದಿದ್ದರೆ ಭೀಮಣ್ಣ ಕಣರಿಯವರು ಕಾರಣ ಅಂತಕ್ಕಂಥದ್ದನ್ನು ಮನೆಯ ಸಾಧ್ಯ ಇಲ್ಲ ಜೊತೆಗೆ ಹೈದರಾಬಾದ್ ಕರ್ನಾಟಕದ ವಿಮೋಚನಾ ಚಳುವಳಿಯನ್ನಲ್ಲೂ ಕೂಡ ತಮ್ಮನ್ನು ತೊಡಗಿಸ್ಕೊಂಡಿದ್ರು ಅದರಿಂದ ಭೀಮಣ್ಣ ಖಂಡ್ರಿಯವರು ಒಬ್ಬ ಹೋರಾಟಗಾರ ಅಂತಕ್ಕಂಥದ್ದು ಭಾಳ ಮುಖ್ಯವಾದಂಥ ವಿಚಾರ ಜೊತೆಗೆ ಯಾವುದೇ ಕೆಲಸವನ್ನು ಅವರು ಹಿಡಿದ್ರೂ ಕೂಡ ಅದನ್ನು ಕೊನೆಯವರೆಗೂ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದರು ಅವರ ಛಲ ಇದೆಯಲ್ಲ ಆ ಛಲ ನಮ್ಮೆಲ್ಲರಿಗೂ ಕೂಡ ಬರಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ರು ಛಲದಿಂದ ಹೋರಾಟ ಮಾಡ್ತಾಯಿದ್ರು ನಿಷ್ಠೆಯಿಂದ ಹೋರಾಟ ಮಾಡ್ತಾಯಿದ್ರು ಅವರು ಯಾವಾಗ ಮಾತಾಡಿದ್ರು ಕೂಡ ಅವರು ಆ ಮಾತುಗಳಿದೆಯಲ್ಲ ಆ ಮಾತುಗಳು ಭಾಳ ಇದ್ದವು ಮತ್ತು ಯಾವತ್ತೂ ಕೂಡ ಅವರ ಸ್ವಭಾವ ಹೆಂಗಪ್ಪ ಇತ್ತು ಅಂತಂದರೆ ಯಾವುದೇ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಇದು ಅನೇಕ ವಿಚಾರಗಳಲ್ಲಿ ಅವರು ದಿಟ್ಟವಾದಂಥ ನಿಲುವನ್ನು ತಗೊಳ್ತಾ ಇದ್ದರು ಆ ನಿಲುವನ್ನು ತಗೊಂಡು ಅದನ್ನು ಸಾಧಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವಿವತ್ತು ಸ್ಮರಿಸ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅವರು ಬರೀ ರಾಜಕಾರಣಿ ಅಷ್ಟೇ ಆಗಿರಲಿಲ್ಲ ಅವರು ಶಿಕ್ಷಣ ಪ್ರೇಮಿಯಾಗಿದ್ದರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂಥ ಕೆಲಸವನ್ನು ಮಾಡಿದರು ಸಹಕಾರಿಯಾಗಿದ್ದರು ಸಹಕಾರಿ ಕ್ಷೇತ್ರದಲ್ಲಿ ಅಪಾರವಾದಂಥ ಕೆಲಸವನ್ನು ಮಾಡಿದರು ಮತ್ತು ರಾಜಕೀಯವಾಗಿ ಇದ್ದರು ಅಂತಕ್ಕಂಥದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ನಾಲ್ಕು ಎರಡು ವಿಧಾನಸ ವಿಧಾನಸಭೆ ವಿಧಾನ ಪರಿಷತ್ತು ಎರಡೂ ಸದನಗಳಲ್ಲಿ ಸದಸ್ಯರಾಗಿದ್ದರು ಎರಡು ಬಾರಿ ವಿಧಾನ ಪರಿಷತ್ನಲ್ಲಿ ಮತ್ತು ನಾಲ್ಕು ಬಾರಿ ವಿಧಾನಸಭೆನಲ್ಲಿ ನಾನು ಮಂತ್ರಿಯಾಗಿದ್ದೆ ಆಗ ಶಾಸಕರಾಗಿದ್ದರು ಅವಾಗ ಯಾವಾಗಲೂ ಕೂಡ ಅವರು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಕ್ಕಂಥದ್ದು ನಿರ್ದಿಷ್ಟ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಿದ್ರು ಅದನ್ನು ಕೊನೆಗಾಣಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ರು ಅಂತಕ್ಕಂಥದನ್ನು ನಾನು ನೋಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸೊ ಅವರು ಒಬ್ಬ ಧೀಮಂತ ನಾಯಕರು ಸರಳವಾಗಿದ್ದರು ಸಜ್ಜನಿಕೆಯಿಂದ ಇದ್ದರು ಅದಕ್ಕಿಂತ ಬಹಳ ಮುಖ್ಯವಾಗಿ ಪ್ರಾಮಾಣಿಕವಾಗಿದ್ದರು ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕವಾಗಿದ್ದರು ಅಂತಕ್ಕಂಥದ್ದನ್ನು ನಾನು ನೋಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ಮಿತಾ ಆಹಾರಿ ಸ್ವಾಮೀಜಿಯವರು ಹೇಳಿದರು ಭಾಳ ಮಿತಾಹಾರಿ ಅಂತ ಹೇಳಿ ಅದಕ್ಕೋಸ್ಕರನೇ ಶತಾಯುಷಿಯನ್ನು ನೂರ ಎರಡು ವರ್ಷಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಅಂತಕ್ಕಂಥ ಮಾತುಗಳನ್ನು ನಾನು ಕೇಳಿದ್ದೇನೆ ಮತ್ತು ನೋಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂಥ ಶತಾಯುಷಿ ಶತಾಯುಷಿ ಸಾರ್ವಜನಿಕವಾಗಿ ಸಮಾಜಮುಖಿಯಾಗಿದ್ದಂಥ ವ್ಯಕ್ತಿಯನ್ನು ಸಮಾಜ ಕಳ್ಕೊಂಡಿದೆ ಅದರಿಂದ ರಾಜ್ಯಕ್ಕೆ ನಷ್ಟ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಅದರಿಂದ ಅವರ ಆದರ್ಶಗಳಿದ್ದವಲ್ಲ ಅವರ ಆದರ್ಶಗಳನ್ನು ಕೂಡ ಈಶ್ವರಖಂಡ್ರಿಯವರು ಮೈಗೂಡಿಸ್ಕೊಳ್ಳಿ ಅವರ ಹಾದಿನಲ್ಲೇ ನಡೀತಕ್ಕಂಥ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರು ಈಶ್ವರ್ ಅವರು ಅವ್ರ ಮಗ ಸಾಗರ್ ಅವರು ಈಶ್ವರ್ ಖಂಡ್ರಿ ಅವ್ರ ಮಗ ಸಾಗರ್ ಅವರು ಅವರಿಬ್ಬರೂ ಈಗ ರಾಜಕೀಯ ಬಂದಿದ್ದಾರೆ ಅವರು ಈಶ್ವರ್ ಖಂಡ್ರಿಯವರು ಹಾಕೊಟ್ಟಿರ್ತಕ್ಕಂಥ ದಾರಿನಲ್ಲೇ ಮುಂದೇನೂ ಕೂಡ ನಡೆಯಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಈ ಈಶ್ವರ್ ಅವರ ಮಾರ್ಗದರ್ಶನ ಸಿಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ ಒಂದು ಮಾತನ್ನು ಹೇಳಿದ್ದಾರೆ ಈಶ್ವರ್ ಖಂಡ್ರಿಯವರಿಗೆ ಅಲ್ಲ ಭೀಮಣ್ಣ ಖಂಡ್ರಿಯವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಚರ್ಚೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಈಶ್ವರ ಖಂಡ್ರೆ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತಕ್ಕಂಥ ಸಂತಾಪ ನಮಗೆ ಈಶ್ವರ ಕಂಡ್ರೆ ಕಂಡ್ರೆ ಅಂತ ಹೇಳಿ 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 ಅವ್ರು ನನ್ನ ಸಂಪುಟದಲ್ಲಿ ಸಚಿವರಾಗಿದ್ದಾರಲ್ಲ ஈஸ்வர கண்ட்ரேவரு கண்டிவரு அந்தமண கண்ட்ரேவ் அதீம கண்ட்ரேர மண்ட் அதீமண்ண கண்டிரவ் மக ஈஸ்வர கண்ட்ரிவரு கண்ட்ரேவ் மக சாகர் கண்ட்ரே ಅವರಿಗೆ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಭೀಮಣ್ಣ ಖಂಡ್ರಿಯವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ಕುಟುಂಬ ವರ್ಗದವ್ರಿಗೆ ಅವರು ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅವ್ರಿಗೆ ಅವರ ಆದರ್ಶಗಳು ಮಾರ್ಗದರ್ಶಕ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಮ್ಮೆಲ್ಲರಿಗೂ ಕೂಡ ಈಶ್ವರಖಂಡ್ರಿಯವರ ಹೋರಾಟದ ಬದುಕು ಮಾರ್ಗದರ್ಶಕ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಈಶ್ವರ ಕಂಡ್ರಿ ನಮ್ಮ ಭೀಮಣ್ಣ ಕಂಡ್ರಿ ಅವರಿಗೆ ನನ್ನ ನುಡಿ ನಮನವನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ